ಸರ್, ಇವತ್ತು ಬೆಳಗ್ಗೆ ಒಂದು ಆರ್ಟಿಕಲ್ ಓದಿ ಸರ್. ಅಂದ್ರೆ ರಾಜ್ಕುಮಾರ್ ಫ್ಯಾಮಿಲಿ ಅವ್ರನ್ನ ಸುದೀಪ್ ಸರ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ಆರ್ಟಿಕಲ್ ಓದಿ ಸರ್. ಬಟ್ ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗಿಲ್ಲ ಸರ್.
ಅದೇನು ಅವೆಲ್ಲ ಆ ಥರ ಇಲ್ಲ ಸರ್. ಸಿ, ಒಂದೇನಾಗುತ್ತೆ, ಹೋಗ್ತಾ ಹೋಗ್ತಾ ನಮಗೆ ಯಾವತ್ತಿಗೂ ರಾಜ್ಕುಮಾರ್ ಅವ್ರ ಮೇಲೆ ಇದ್ದಿದ್ದು ಮೊದಲನೇದಾಗಿ ಅವ್ರ ಅವ್ರ ಬಗ್ಗೆ ಯಾರಿಗೆ ಗೌರವ ಇಲ್ಲ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕಲಾವಿದರಾಗಿರ್ತೀವಿ, ಪೈಪೋಟಿಗಳು ಖಂಡಿತ ಇರ್ತವೆ, ಆಗುಹೋಗುಗಳು ಖಂಡಿತ ಇರುತ್ತೆ, ಮಾತುಕತೆಗಳು ಸತ್ಯ ಆಗಿರ್ತವೆ ಮಧ್ಯದಲ್ಲಿ. ಬಟ್ ಏನಾಗುತ್ತೆ, ಬೆಳೀತಾ ಬೆಳೀತಾ ಸರ್ ಪರಸ್ಪರವಾಗಿ ಒಬ್ಬರ ಮೇಲೆ ಒಬ್ರು ಗೌರವವನ್ನು ಸ್ಟಾರ್ಟ್ ಆಗೋದು ಸತ್ಯನೇ ಎಲ್ಲರಿಗೂ. ಆ ಗೌರವ ಬಂದಾಗ ಅಲ್ಲಿ ನಡೆಯೋದು ಎಷ್ಟು ಸತ್ಯ, ಎಲ್ಲ ಸತ್ಯನೇ, ಕರೆಕ್ಟಾ? ಇವತ್ತಿಗೇನಾಗಿದೆ ಸರ್, ನಮ್ಮ ಮೇಲೆ ಅವ್ರ ಮೇಲೆ ಅವ್ರಿಗೆ ನಮ್ಮ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಗೌರವದಲ್ಲಿ ಇರ್ಬೇಕಾದ್ರೆ ಆ ವಾತಾವರಣ ಬೇರೆ. ಸಿ, ಒಂದು ಮರಿಬೇಡಿ, ಎಲ್ಲರೂ ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟ್ ಮಾಡೋದು. ಚಿಕ್ಕ ವಯಸ್ಸಲ್ಲಿ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಇದ್ವಿ ನಾವು, ಅದು ಕರೆಕ್ಟೇ ಅಲ್ಲ. ಹುಟ್ಟಿದ ತಕ್ಷಣ ಯಾಕೆ ಅಪ್ಪ ಬೇಕು ನೀವು? ಮಕ್ಕಳ ಥರ ಇರಬೇಕು. ಮಕ್ಕಳಲ್ಲಿ ಏನು ಕಿತ್ತಾಡಬೇಕೋ ಕಿತ್ತಾಡ್ಕೊಂಡಿದ್ದೀವಿ ಎಲ್ಲರೂ. ಅವಾಗ ಆ ಅಪ್ಪಂದ್ರೆಲ್ಲ ಸರಿ ಪಡ್ಸೋರು ನಮ್ಮನ್ನು, ಅಮ್ಮ ನಾವೆಲ್ಲ ಅಪ್ಪಂದ್ರಾದ್ವಿ, ಈಗ ಸರಿ ಇದ್ದೀವಿ, ಮಕ್ಕಳನ್ನ ಸರಿ ಮಾಡ್ತಾಯಿದ್ದೀವಿ, ಸಿಂಪಲ್, ಮುಗೀತಲ್ಲ.
ಮತ್ತ ಮತ್ತೊಂದು ಪ್ರಶ್ನೆ ಸರ್. ಸರ್, ಮ್ಯಾಕ್ಸ್ ಸಿನಿಮಾದಲ್ಲಿ ಉಗ್ರಂ ಮಂಜು ಅವರೇ ಸಿಕ್ಕಾಪಟ್ಟೆ ನಿಮ್ಮ ಮುಂದೆ ಆರ್ಭಟಿಸಿದಾರಂತೆ, ನೀವು ಡಲ್ ಆಗಿದ್ದೀರಾ ಅಂತ ಒಂದು.
ಅದಕ್ಕೆ ಒಳಗಿಳಿಸ್ತಾ ಇದೀನಿ ಈಗ. ನನ್ನ ಮುಂದೆ ನಮ್ಮ ಮುಂದೆ ಅಲ್ಲಿ ಪತ್ ಪತ್ರ ಪಾತ್ರದಲ್ಲಿ ಎಲ್ಲಾದ್ರೂ ಅಕಸ್ಮಾತ್ ಆರ್ಭಟ ಜಾಸ್ತಿ ಆಗಿದೆ ಅಂತ ಅರ್ಥ ಏನು ಗೊತ್ತಾ ಸರ್? ನಾವು ಆರ್ಭಟ ಮಾಡೋಕ್ಕೆ ಬಿಟ್ವಿ ಅಂತ ಅರ್ಥ. ಆರ್ಭಟ ಮಾಡೋಕ್ಕೆ ಬಿಟ್ವಿ ಅಂದರೆ ಸಿನಿಮಾಗೆ ಅವಶ್ಯಕತೆ ಇದೆ ಅಂತ ಅರ್ಥ. ವೈಯಕ್ತಿಕವಾಗಿ ಉಗ್ರಂ ಮಂಜು ಹೊರಗಡೆ ಬಂದಾಗ ಈ ಪ್ರಶ್ನೆ ಕೇಳಿದ್ರೆ ಓಡೋಗ್ಬಿಡ್ತಾರೆ ಅವರೇ, ಸಾರ್ ಆ ಥರ ಏನಿಲ್ಲ ಹೇಳೋಕ್ಕೆ ಹೋಗ್ಬಿಡಿ ಅಂತ. He's a brilliant actor. ಅದಕ್ಕೆ ಆ ಪಾತ್ರಕ್ಕೆ ಹಾಕ್ಕೊಂಡಿದ್ದು. ಆ ಪಾತ್ರದಲ್ಲಿ ಆರ್ಭಟ ಇದೆ ಅಂದರೆ ಮಾಡಲೇಬೇಕಲ್ಲ ಅವರು, ಕರೆಕ್ಟಾ? ಅಲ್ಲಿ ಆರ್ಭಟ ಚೆನ್ನಾಗಿ ಮಾಡಿದ್ರು, ಒಳಗೆ ಏನು ಮಾಡ್ತಿದ್ದಾರೆ? ಸೇವೆ ಮಾಡ್ಕೊಂಡಿದ್ದಾರೆ.